ಯಮ ಕೈಗೆ ಸಿಕ್ದಂಗೆ. ಅದೇ breadroastಗೆ ಮಾಮೂಲಿ ಚಿತ್ರಾನ್ನನೇ ಬಳಸ್ತಾರಲ್ವ ಫ್ರೆಂಡ್ಸ್? ನಮ್ಮ ಲೈಫಲ್ಲಿ ಇದೆ blacktea. ನನ್ನ ತಲೆ ಉಪಯೋಗಿಸೋದ ಬೇಡ, ಉಪಯೋಗಿಸೋದ ಬೇಡವಾ? ಮಿಲ್ಟ್ರಿ ಹೋಟ್ಲಲ್ಲಿ breadroast ಮಾಡ್ತಾರಾ?
ಇಲ್ಲ.
ಆಗಾಗ ನಾನು ವಿಶ್ವಾಮಿತ್ರ ಆಗ್ತೀನಿ. ಪಿಜ್ಜಾ ಥರ ಟೇಸ್ಟ್ ಬಂದ್ಬಿಡೋದಾ? ದೇಹ ತಂಪಾಗಿಸಲು. ಅದು ಹೆಂಗ್ ಡಯಟ್ ಮಾಡ್ತಾರೆ ಹೆಣ್ಣು ಮಕ್ಕಳು ಅನ್ನೋದೇ ನನ್ನ ದೊಡ್ಡ ಕ್ವಶನ್ ಮಾರ್ಕ್ ಫ್ರೆಂಡ್ಸ್ ಲೈಫಲ್ಲಿ. ಮೂಗು ಮುಚ್ಕೊ, ಕಣ್ಣು ಮುಚ್ಕೊ ಒಂದು 10 ನಿಮಿಷ. ಅಪ್ಪಿ ಬಾಕ ಬಾಕ ತಿನ್ಬೇಡ, ಎಂಜಾಯ್ ಮಾಡ್ಕೊಂತೀನಿ. ನಾನು ಹಿಂಗಾಗಕ್ಕೆ ಶಿವನೇ ಕಾರಣ.
ನಾನೇನಯ್ಯ ತಪ್ಪು ಮಾಡ್ದೆ?
ಸ್ಲಿಮ್ ಆಗ್ತೀವಿ ನಾವು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅದಕ್ಕೆ ಇಷ್ಟು ವೈಟ್ ಇದೆಯಾ ಟಾಮ್ ನೀನು?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಅಪ್ಪಿ ನನ್ನ ಮೇಲೆ ಪ್ರೀತಿ ಇದ್ರೆ ಅದ್ರೊಳಗೆ ಕೈ ಇಟ್ರೆ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ನೀರಲ್ಲಿ ಇಟ್ರು ಬೇರೆ ಬತ್ತಿತ್ತಪ್ಪಿ, ಆಮೇಲೆ ನೆಲಕ್ಕೆ ಹಾಕೋದು ಆ ಥರ.
ಹಣ ಬಂದ, ಹಣ ಬಂದ, ಹಣ.
ಅದಕ್ಕೆ ನಾನು ಲೇಟಾಗಿ ಎದ್ದೇಳ್ಬೋದು, ಶಿವಕುಮಾರ್ ತಂಗಳು ತಿನ್ಬೋದು. ಕೊರೋನಾ ಕಾಯಿ ಥರ ಕಾಣಿಸ್ತೈತೆ ಫ್ರೆಂಡ್ಸ್. ಅಷ್ಟೇ ಯಾಕೆ, ನಾನೊಂದು ಬಿಸಿನೀರು ಕಾಯಿಸ್ತಾ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಗ್ರ್ಯಾಂಡ್ ಆಗಿ ಬ್ಯಾಂಡ್ ಅವ್ರನ್ನೆಲ್ಲ ಕರ್ಸ್ಬಿಟ್ಟು ಮಾಡೋಣ ಅಂತಿದ್ದೀನಿ ಅಡುಗೆನ. ನನ್ನ ಜೀವನದಲ್ಲೇ ಮಾತ್ರ ಹಿಂಗಾಗ್ತೈತೆ, ಎಲ್ರಿಗೂ ಹಿಂಗಾಗ್ತೈತೆ ಗೊತ್ತಿಲ್ಲ. ನನ್ನ ಜೀವನದಲ್ಲಿ ಭಾನುವಾರ ನಾನು ನಿದ್ದೆನೆ ಮಾಡಬಾರ್ದಾ?
ಚೆನ್ನಾಗೈತೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ಶನಿವಾರ ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಆಗಲಿಲ್ಲ, ಕೆಲಸದ ಬ್ಯುಸಿ. ಕೆಲಸದಿಂದ ಬಂದು ಬಟ್ಟೆ ಎಲ್ಲ ವಾಶ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಮನೆ ಬಾಗಿಲೆಲ್ಲ ಗುಡಿಸಿ ಫ್ರೆಶ್ ಆಗಿ ರೆಡಿ ಆಗಿಬಿಟ್ಟಿದ್ದೀನಿ. ಇದೇ ಥರ ದಿನ ಇದ್ದರೆ ಚೆನ್ನಾಗಿರ್ತೈತೆ ಅಂತ ಅಂದ್ಕೊಳ್ತೀನಿ. ಆದರೆ ಮೊಬೈಲ್ ನನ್ನ ಕೈಗೆ ಸಿಕ್ಕಿದ್ರೆ ಒಂಥರ ಯಮ ಕೈಗೆ ಸಿಕ್ದಂಗೆ ನರಕ ಯಾತನೆ ಫ್ರೆಂಡ್ಸ್. ಬಿಡೋಕ್ಕೋಗಲ್ಲ, ಇರೋಕ್ಕೋಗಲ್ಲ, ಏನಿಲ್ಲ. ಸಿಂಪಲಾಗಿ ವಾಟ್ಸಪ್ಪಲ್ಲಿ ನಮ್ಮ ಫ್ರೆಂಡ್ಸ್ ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ನನ್ನ ಪಾಡಾಗ ನಾನು ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಎತ್ಕೊಳ್ತೀನಿ ಅಷ್ಟೇ ಫ್ರೆಂಡ್ಸ್. ಆರಾಮಾಗಿ 1 ಅವರ್ ಆಗ್ಬಿಡ್ತಿತ್ತು. ಅದು ಹೆಂಗಾಗ್ತಿತ್ತು ಅಂತಲೇ ಗೊತ್ತಿಲ್ಲ. ಇದೆ ನನ್ನ ಮೊಬೈಲಲ್ಲಿ ಏನೋ ಸಮಸ್ಯೆ ಇದೆ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನನ್ನ ಮೊಬೈಲಲ್ಲಿ ಮಾತ್ರ ಅಲ್ಲ, ಎಲ್ಲರ ಮೊಬೈಲಲ್ಲೂ ಸಮಸ್ಯೆ ಇದೆ. ಹಾಗಾಗಿ ಸ್ಟ್ರಿಕ್ಟಾಗಿ ಮೊಬೈಲ್ನ ಸೈಡಲ್ಲಿ ಇಟ್ಬಿಟ್ಟು ಬೇಗ ಬೇಗ ಕೆಲಸ ಮುಗಿಸ್ಕೊಂಡೆ ಇವತ್ತು. ಅದು ಬೆಳಕಿರ್ಬೇಕಾದ್ರೇ ಫುಲ್ ಖುಷಿ ಆಯಿತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ತಲೆ ಸ್ನಾನ ಮಾಡಿದ ತಕ್ಷಣ ಯಾವಾಗಲೂ ನನಗೆ ಏನಾದ್ರು ತಿನ್ನಬೇಕು ಅನ್ನಿಸ್ತಾ ಇರ್ತಿದೆ. ಹಸು ಜಾಸ್ತಿ ಆಗ್ತೈತೆ ಫ್ರೆಂಡ್ಸ್, ಅದು ಬೇರೆ ಸಂಜೆ ಆಗ್ತೈತೆ. ಅದಕ್ಕೆ ನಾನೊಂದು snaks ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ವಾವ್.
ನಾನು ಸ್ನ್ಯಾಕ್ಸ್ಗೆ ತುಂಬ ಗ್ರ್ಯಾಂಡಾಗೆ ಪ್ಲ್ಯಾನ್ ಮಾಡಿದ್ದೆ ಫ್ರೆಂಡ್ಸ್. ಅದಕ್ಕೆ ಎಳ್ಳು ನೀರು ಬಿಡೋಕ್ಕೆ ಶಿವಕುಮಾರ್ ಇದ್ದಾರಲ್ಲ, ಎಳ್ಳು ನೀರು ಬಿಟ್ಟಾಯಿತು ಮಧ್ಯಾಹ್ನನೇ. ಈ ಬ್ರೆಡ್ಡಲ್ಲಿ ನಾನು ಒಂದು ರೆಸಿಪಿ ಮಾಡೋಣ ಅಂತಿದ್ದೆ ಫ್ರೆಂಡ್ಸ್. ನನ್ನ ಲೈಫಲ್ಲಿ ನಾನು ಪೀನಟ್ ಬಟರ್ ನೋಡ್ಲೂ ಇಲ್ಲ, ತಿನ್ನಲೂ ಇಲ್ಲ. ಹಂಗಾಗಿ ಕಡಲೆ ಬೀಜ ಇದೆಯಲ್ಲ ಮನೇಲಿ, ಬಟರು ಇದೆ, ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಅದಕ್ಕೆ ಜೇನುತುಪ್ಪ ಒಂದು ಬೇಕಿತ್ತು. ವಿಡಿಯೋದಲ್ಲಿ ನೋಡಿದ ಪ್ರಕಾರ, ನಾನು ಮಾಡೋ ಪ್ರಕಾರ ಆದರೆ ನಾನು ಜೇನುತುಪ್ಪ ಹಾಕಲ್ಲ, ಅಂದರೆ ಯಾವತ್ತೂ ಮಾಡಲಿಲ್ಲ ಫ್ರೆಂಡ್ಸ್. ಇಲ್ಲದೆ ಇರೋದನ್ನ ಸ್ಕಿಪ್ ಮಾಡಿ ಮಾಡ್ತಾ ಇರ್ಬೇಕಷ್ಟೇ, ಇದು ನನ್ನ ರೂಲ್ಸು. ಹಂಗೆ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ 4 ಪೀಸ್ ಬ್ರೆಡ್ ಐತೆ ಫ್ರೆಂಡ್ಸ್. ಈ 4 ಪೀಸ್ಗೆ ಪೀನಟ್ ಬಟರ್ ಬೇಕಾ? ಅದಕ್ಕೋಸ್ಕರ ಅದು ಆಮೇಲೆ ಅನಿಸ್ತು ಏನಾದರೂ ಮಾಡೇ ಮಾಡೋಣ ಅಂತ. ಆಮೇಲೆ ಬಂದೆ ಫ್ರೆಂಡ್ಸ್ ಅಡುಗೆ ಮನೆಗೆ, ಪಾತ್ರೆ ತೆಗೆದೆ ನೋಡಿದೆ, ಅನ್ನ ಇತ್ತು. ಬೆಳಗ್ಗೆ ಚಿತ್ರಾನ್ನ ಮಾಡಿದೆ ಫ್ರೆಂಡ್ಸ್, ಶಿವ ಫೇವ್ರೇಟ್ ಅಂತ ಚಿತ್ರಾನ್ನ ಗೊಜ್ಜಿತ್ತು. ಚಿತ್ರಾನ್ನ ನನಗೆ ಇಷ್ಟ ಆಗಲ್ಲ ಫ್ರೆಂಡ್ಸ್, ಬಿಸಿ ಆದ್ರೆ ತಿಂತೀನಿ, ತಣ್ಣಗಾದ್ಮೇಲಂತೂ ಇಷ್ಟನೇ ಆಗಲ್ಲ. ಅದಕ್ಕೆ ನಮ್ಮ ಫೇವ್ರೇಟ್ ಚಿತ್ರಾನ್ನ ಗೊಜ್ಜೈತಲ್ಲ, ಇದ್ರಲ್ಲಿ ಏನು ಮಾಡ್ತೀನಿ ಅಂದರೆ breadroast ಮಾಡ್ತೀನಿ ಫ್ರೆಂಡ್ಸ್. ಅಂದರೆ breadroastಗೆ ಮಾಮೂಲಿ ಚಿತ್ರಾನ್ನನೇ ಬಳಸ್ತಾರಲ್ವ ಫ್ರೆಂಡ್ಸ್.
ಸಾರಿ, ಚಿತ್ರಾನ್ನ ಗೊಜ್ಜನ್ನೇ ಬಳಸ್ತಾರಲ್ವ ಫ್ರೆಂಡ್ಸ್, ಸಾರಿ, ಅಂದರೆ ಇದು ಕಡಲೆ ಬೀಜ ಹಾಕ್ಬಿಟ್ಟಿದ್ದೀನಲ್ಲ ಫ್ರೆಂಡ್ಸ್ ಚಿತ್ರಾನ್ನಕ್ಕೆ. ಪರವಾಗಿಲ್ಲ, ಹೊಸ ರೆಸಿಪಿ ಕಂಡಿಡ್ದಂಗೆ ಆಗ್ತಿದೆ. ಚಿತ್ರಾನ್ನ ಅಂದರೆ breadroastಗೆ ಏನಾದ್ರೂ ಹೆಸರು ಕಡಲೆ ಬೀಜ ಹಾಕ್ಬಾರ್ದು ಅಂತ ರೂಲ್ಸ್ ಐತೆ ಫ್ರೆಂಡ್ಸ್. ಆ ರೂಲ್ಸ್ ನಾವು ಬ್ರೇಕ್ ಮಾಡೋಣ. ಮತ್ತು ಅದ್ರ ಜೊತೆಗೆ ಕಾಫಿ ಟೀ ಏನಾದರೂ ಬೇಕು ಅಂತ ಅನಿಸ್ತಿತ್ತಲ್ಲ ಫ್ರೆಂಡ್ಸ್, ಅದೇನೋ ಕುಡಿಬಾರ್ದು, ನನಗೆ ಏನೇನೋ ಒಂಥರ ಆಗ್ಬಿಡ್ತೈತೆ. ಅದಕ್ಕೆ ನಾನದು blacktea ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಶಾಕ್ ಆದ್ರ ಶಾಕ್ ಆಗಲಿ ಅಂತಲೇ ಹೇಳಿದೆ. ನನ್ನ ಪ್ರಕಾರ ಗ್ರೀನ್ ಟೀ, blacktea ಅದು ಯಾವುದೋ ಲೈಫಲ್ಲಿ ನಾನು ಟ್ರೈ ಮಾಡಲಿಲ್ಲ, ನೋಡ್ಲೂ ಇಲ್ಲ, ಆ ಸ್ಮೆಲ್ಲು ಸಹ ಹೆಂಗೈತೆ ಅಂತ ಗೊತ್ತಿಲ್ಲ. ನನ್ನ ಪ್ರಕಾರ blacktea ಅಂದರೆ ಏನಂದರೆ ಫ್ರೆಂಡ್ಸ್, ಚಿಕ್ಕ ವಯಸ್ಸಲ್ಲಿ ನಾವು ಬೆಳಗ್ಗೆ ಎದ್ದು ಹೋಗಿದ ತಕ್ಷಣ ಹಾಲು ತರ್ತಾ ಇದ್ವಿ. ಏನಾದರೂ ಮಿಸ್ ಆಗಿ ಹಾಲು ಒಡೆದೋದಾಗ ಹಾಲು ತರಕ್ಕೆ ಮತ್ತೆ ಕಾಸು ಕೊಡ್ತಾ ಇರಲಿಲ್ಲ, ನಮ್ಮ ಮನೇಲಿ ಕಾಸು ಕೊಡ್ತಾ ತರ್ತಾನೂ ಇರಲಿಲ್ಲ. ಆವಾಗ ಮಾಡ್ತಾ ಇದ್ದಿದ್ದೆ blacktea. ಅದೇನು ಅಂದರೆ ನೀರು, ಕಾಫಿ ಪುಡಿ, ಸಕ್ಕರೆ ಇಷ್ಟೇ ಹಾಕಿದ್ರೆ ಅದು blacktea ರೆಡಿ ಆಯಿತು ಅಂತ. ಅದನ್ನೇ ನಾನು ಇವತ್ತು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಮಾಡೋಣ. ಏನಿಲ್ಲ ಫ್ರೆಂಡ್ಸ್, ನಿಮ್ಮಲ್ಲಿ ಎಷ್ಟು ಜನ ಇರ್ತೀರಾ ಅಷ್ಟು ನೀರು ತಗೊಳ್ಳೋದು, ಅಷ್ಟು ಗ್ಲಾಸ್ ನೀರು. ನಮಗೆ 2 ಗ್ಲಾಸ್ ನೀರು ಇಟ್ಕೊಳ್ಳೋದು, ಸ್ಟವ್ ಹಚ್ಕೊಳ್ಳೋದು, red label sorry 3 roses ಹಾಕ್ಕೊಳ್ಳೋದು, ಒಂದೆರಡು ಸ್ಪೂನು. ಇದೇ simple black tea. Friends, black tea ಹೇಳ್ಕೊಡ್ತೀನಿ ಅಂದಿದ ತಕ್ಷಣ ನೀವೆಲ್ಲ ಎಕ್ಸೈಟ್ ಆಗ್ಬಿಟ್ರಲ್ಲ, ವಾವ್ ಬ್ಲ್ಯಾಕ್ ಟೀನಾ ಅಂತೆಲ್ಲ. ಆ ಥರ ಇಲ್ಲ ಫ್ರೆಂಡ್ಸ್, ನಮ್ಮ ಲೈಫಲ್ಲಿ ಇದೆ blacktea. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಡೈಲಿ ಕುಡಿಯೋಕ್ಕಾಗಲ್ಲ, ಅಪರೂಪಕ್ಕೆ ಕುಡಿಬೋದು. ಅದಕ್ಕೆ ಸಕ್ಕರೆ ಹಾಕಬೇಕು. ನಾನು ಸ್ವಲ್ಪ ಸ್ಪೆಷಲಾಗಿ ಮಾಡೋಣ ಅನ್ಕೊಂಡಿದ್ದೀನಿ. ಶುಂಠಿ ಏಲಕ್ಕಿ ಎಲ್ಲ ಜಜ್ಜಾಕ್ಬಿಟ್ರೆ
ಥು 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 ಥು.
ಹೆಂಗಿರ್ತೈತೆ ಅಂತ ಗೊತ್ತಿಲ್ಲ ಸ್ವಲ್ಪ. ಓ ಸಾರಿ ಫ್ರೆಂಡ್ಸ್, ನಾನು breadroast ಮಾಡಬೇಕು. ಓಕೆ ಫ್ರೆಂಡ್ಸ್, ಇದಕ್ಕೆ ನೀರಿಟ್ಟಿದ್ದೀನಿ, ಟೀ ಪುಡಿ ಹಾಕಿದ್ದೀನಿ, ಸಕ್ಕರೆ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಏಲಕ್ಕಿನೂ ಹಾಕ್ಬಿಡ್ತೀನಿ. ಸ್ವಲ್ಪ ಮಸಾಲೆ ಭರಿತವಾಗಿರಲಿ. blacktea ಮಸಾಲ ಟೀ ಮಾಡ್ತೀನಿ ಈಗ. ಬ್ಲ್ಯಾಕ್ ಟೀಯಿಂದ ಮಸಾಲ ಟೀಗೆ ಶಿಫ್ಟ್ ಆಗಿಬಿಡ್ತೀನಿ. ಅಂದರೆ ಅಡುಗೆ ಮನೆಗೆ ಬಂದರೆ ವೆರೈಟೀಸ್ ಆಫ್ ರೆಸಿಪೀಸು ಐಟಮ್ಸ್ ಕಣ್ಣಿಗೆ ಬೀಳುತ್ತಲ್ಲ ಫ್ರೆಂಡ್ಸ್, ಅದಾಕಣ ಇದಾಕಣ ಅಂತ ನನ್ನ ತಲೆ ಕಂಟ್ರೋಲ್ ಇದ್ರೆ ನನ್ನ ಕೈ ಕಂಟ್ರೋಲಲ್ಲಿ ಇರಲ್ಲ, ಅದಾಕು ಇದಾಕು ಅಂತ ಹೇಳ್ತಾ ಇರುತ್ತೆ. ಅದಕ್ಕೆ ನಾನು ಹಾಕ್ಬಿಡ್ತೀನಿ. 2 ಏಲಕ್ಕಿ, 1 ಇಂಚು ಶುಂಠಿನ ಜಜ್ಕೋಬೇಕು. ಪುಟಾಣಿ ಏಲಕ್ಕಿ ಏನೋ ಒಂದು ಗತಿ ಮಾಡಬೇಕು. ಏನು ಫ್ರೆಂಡ್ಸ್, blacktea ಗೊತ್ತಿಲ್ಲ ಅಂದರೆ ಇವಾಗ ಹೆಂಗಿದ್ರು ನಂಗೆ blacktea ಗೊತ್ತಿಲ್ಲ, ಹೆಂಗಾದರೂ ಆಗಲಿ ನಮ್ಮ ವೀಡಿಯೋಸ್ ನೋಡೋರಲ್ಲಿ ಸಬ್ಸ್ಕ್ರೈಬರ್ಸಲ್ಲಿ ಯಾರಾದರೂ ಒಂದು 10 ಜನ ಆದರೂ blacktea ಕುಡಿಯೋರು ಇರ್ತಾರೆ. ಅವ್ರು blacktea ಹಂಗಲ್ಲ ಹಿಂಗೆ ಅಂತ ಕಮೆಂಟ್ ಮಾಡೇ ಮಾಡ್ತಾರೆ. ನೆಕ್ಸ್ಟ್ ಟೈಮ್ ಅದನ್ನು ಕಲ್ತ್ಕೊಳ್ತೀನಿ ಅಷ್ಟೇ, ಸಿಂಪಲ್. ಅದಕ್ಕೆ ಯಾಕೆ ನಂಗೆ ಬರೋದಿಲ್ಲ ನನಗೆ ಅಂತ ಗೋಳಾಡ್ಬೇಕು ಫ್ರೆಂಡ್ಸ್.
ಶುಗರ್. ಬೆಳಗ್ಗೆ ಬೆಳಗ್ಗೆ ಗಂಡನ ಮೇಲೆ ಪ್ರೀತಿ ಜಾಸ್ತಿ ಆಗ್ಬಿಟ್ಟು ಚಿತ್ರಾನ್ನ ಮಾಡಿಬಿಟ್ಟೆ, ಶಿವಾಗ ಫೇವ್ರೇಟ್ ಅಂತ. ತಿನ್ನೋಕ್ಕಾಗ್ತಾಯಿಲ್ಲ, ಇರೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್ ನನಗೆ. ನಿಜವಾಗ್ಲೂ ನನಗೆ ಇಷ್ಟ ಆಗಲ್ಲ ಫ್ರೆಂಡ್ಸ್ ಚಿತ್ರಾನ್ನ. ಸಾರಿ ಫ್ರೆಂಡ್ಸ್, ನನ್ನ ಕೈ ಅಳತೆಲೆ ಹಾಕ್ತೀನಿ ಸಕ್ಕರೆ ಉಪ್ಪು ಎಲ್ಲ. ಯಾವಾಗಲೂ ಒಂದೊಂದ್ಸಲ ಸ್ಪೂನಲ್ಲಿ ಹಾಕ್ತೀನಿ. ಬ್ಲ್ಯಾಕ್ ಟೀಗೆ ಏಲಕ್ಕಿ ಶುಂಠಿ ಹಾಕಿದ್ರೆ ಸಕ್ಕತ್ತಾಗಿ ಸ್ಮೆಲ್ ಬರ್ತೈತೆ ಫ್ರೆಂಡ್, ಟ್ರೈ ಮಾಡಿ ಆಯಿತಾ. ಇನ್ನೊಂದು ರೆಸಿಪಿ ತಲೆಗೆ ಬರ್ತೈತೆ ಫ್ರೆಂಡ್ಸ್ ನನಗೆ. ಓ, ಎಣ್ಣೆ ಖಾಲಿಯಾಗಿದೆ, ಹೊಸ ಪ್ಯಾಕೆಟ್ ಇದೆ. ನನ್ನ ತಲೆ ಉಪಯೋಗಿಸೋದ ಬೇಡ, ಉಪಯೋಗಿಸೋದ ಬೇಡವಾ? ಅದೇನಂದರೆ ಫ್ರೆಂಡ್ಸ್, bajji ಮಾಡೋಣ ಅಂತ. bajji ಮೆಣಸಿನ್ಕಾಯಿ ಐತಲ್ಲ, ಎಣ್ಣೆ ಇದೆ, ಆದರೆ ಅದನ್ನು ದಸರಾ ಹಬ್ಬಕ್ಕೆ ಬಳಸೋಣ ಅಂತಿದ್ನಲ್ಲ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಇವತ್ತಿರ್ತೀವೋ ನಾಳೆ ಎದ್ದೊಳ್ತೀವೋ ಇಲ್ಲೋ ಗ್ಯಾರಂಟಿ ಇಲ್ಲ. ನಾಳೆಗೆ ಬೇಕು ಅಂತ ಯಾಕೆ ಇಟ್ಕೊಳ್ಳೋದು, bajji ಮಾಡ್ಬಿಡ್ತೀನಿ ಫ್ರೆಂಡ್ಸ್. snaks ಗೆ ವೆರೈಟೀಸ್ ಆಫ್ snaks ಮಾಡಬೇಕು. ಶಿವ ಅವತ್ತು ಮನೆಯೊಳಗೆ ಬಂದ ತಕ್ಷಣ ಇದು ಮಿಲ್ಟ್ರಿ ಹೋಟ್ಲಾ, ಮಿಲ್ಟ್ರಿ ಹೋಟ್ಲಾ, ಮಿಲ್ಟ್ರಿ ಹೋಟ್ಲಲ್ಲಿ breadrost ಮಾಡ್ತಾರಾ,
ಇಲ್ಲ, ಚಾನ್ಸೇ ಇಲ್ಲ.
ಉಡುಪಿ ಹೋಟೆಲ ಮನೇನ ಅಂತ ಕನ್ಫ್ಯೂಸ್ ಆಗ್ಬೇಕು ಫ್ರೆಂಡ್ಸ್ ಶಿವ. ಆ ಥರ ನಾವು ಇವತ್ತು ಮಾಡಬೇಕು. ಇರೋದು 3 ದಿನ ಚೆನ್ನಾಗಿ ತಿಂತಾ ಇರ್ಬೇಕು ಫ್ರೆಂಡ್ಸ್. ಕೈಗೆ ಏನು ಸಿಗ್ತೈತೆ, ಮನೇಲಿ ಏನು ಐಟಮ್ಸ್ ಐತೆ ಎಲ್ಲ ತಿಂತಾ ಇರಬೇಕು. ಸತ್ಮೇಲೆ ದೆವ್ವ ಭೂತ ಆಗ್ಬಿಟ್ಟು ನಾವು ಅದು ತಿಂದಿಲ್ಲ ಇದು ತಿಂದಿಲ್ಲ ಅಂತ ಬೇರೆಯವ್ರ ದೇಹದೊಳಗೆ ಸೇರ್ಕೊಂಡು ಕಾಟ ಕೊಡೋದಕ್ಕಿಂತ ಇದೇ ಬೆಸ್ಟ್ ಅಲ್ವಾ ಫ್ರೆಂಡ್ಸ್.
ಥು, ನಿನ್ ಜನ್ಮಕ್ಕೆ ಹೋಗು.
ಹಂಗಂತ ನಾವು ಸಿಕ್ಕಾಪಟ್ಟೆನೂ ತಿನ್ನಬಾರ್ದು. ಏನು ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಯಾಕಂದ್ರೆ ನಾನು ಸಿಕ್ಕಾಪಟ್ಟೆ ತಿಂತೀನಿ, ನಿಮ್ಗೆ ಗೊತ್ತಲ್ಲ. ಏನು ತಂದ್ಕೊಟ್ರು ಶಿವ ತಿಂತೀನಿ. ಹಂಗಾಗಿ ನನ್ನ ಪ್ರಕಾರ ತಿನ್ಬೇಕು ಫ್ರೆಂಡ್ಸ್, ನಾವು ಚೆನ್ನಾಗಿದ್ದಾಗೆ ತಿನ್ನಬೇಕು. ಶುಗರ್ BP ಬಂದಾಗ ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂದರೆ ಡಾಕ್ಟ್ರ್ ಕಂಟ್ರೋಲ್ ಮಾಡ್ತಾರೆ, ಅವಾಗ ತಿನ್ನೋಕ್ಕಾಗಲ್ಲ. ಅದಕ್ಕೆ ನಾವು ಯಾವಾಗಲೂ ತಿನ್ಬಿಡ್ಬೇಕು. ಇನ್ಫ್ಯಾಕ್ಟು ಎಲ್ಲ ಚೆನ್ನಾಗಿ ತಿನ್ನೋರಿಗೆ ಯಾವುದೇ ಕಾಯಿಲೆ ಬರಲ್ಲ ಅಂತ ನಾನು ನಂಬ್ತೀನಿ ಫ್ರೆಂಡ್ಸ್. ಕಂಟ್ರೋಲ್ ಆಗಿರೋರಿಗೆ ಅದಿದು ಹುಷಾರು ತಪ್ತೈತೆ ಅಂತ ನಾನು ಅನ್ಕೋತೀನಿ ಫ್ರೆಂಡ್ಸ್. ಅರಿಶಿನ, ಉಪ್ಪು, ಖಾರದ ಪುಡಿ, ಕಡಲೆ ಹಿಟ್ಟು ಇವಿಷ್ಟು ಹಾಕಿ ಸೋಡಾ ಮಾತ್ರ ಬಳಸಲ್ಲ ಫ್ರೆಂಡ್ಸ್ ನನ್ನ ಲೈಫಲ್ಲಿ. ಸೋಡಾವು ನಂಗೆ ಆಗ್ಬರಲ್ಲ. ಸೋಡಾ ಹಾಕಿದ್ರೆ ನೀರು ಕುಡಿತಾ ಇರ್ಬೇಕು, ಬಾಯಿ ಅಡಿಕೆ ಆಗ್ತಾ ಇರ್ತೈತೆ ಫ್ರೆಂಡ್ಸ್. ಸಾರಿ, ಬಾಯಿ ಅರಕೆ ಆಗ್ತಾ ಇರ್ತೈತೆ, ಬಾಯಿ ಅಡಿಕೆ ಎಲ್ಲ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಒಳ್ಳೆ ಒಳ್ಳೆ ಅಡುಗೆ ಮಾಡ್ಬೇಕಂದ್ರೆ ಎಲ್ಲಿಂದ ಬರ್ತಿತ್ತು ಎನರ್ಜಿ, ಸುಸ್ತೇ ಆಗಲ್ಲ. ಬೆಳಗಿಂದ ಕೆಲಸ ಮಾಡಿ ಸುಸ್ತಾಗಿದ್ದೀನಿ ಅಂತನೂ ಅನ್ಸಲ್ಲ, ಎನರ್ಜಿ ಹಂಗೆ ಬರ್ತಿರ್ತೈತೆ ತಿನ್ನೋ ಐಟಮಲ್ಲಿ ಮಾತ್ರ. ಇನ್ನು ಬೇರೆ ಕೆಲಸ ಮಾಡ್ಬೇಕಂದ್ರೆ ಎನರ್ಜಿ ಡೌನ್ ಆಗ್ತೈತೆ ಆಟೋಮೆಟಿಕ್ಕಾಗಿ.
ಸರಿ ಬಿಡು, ಆಯ್ತು ಬಿಡು.
bajji ಬೋಂಡ ಎಲ್ಲ ಎಷ್ಟು ಕಷ್ಟ ಅನ್ಕೊಳ್ತೀವಲ್ವ ಫ್ರೆಂಡ್ಸ್ ನಾವು ಮಾಡೋದು. ನೋಡಿ, ನಾನು ನಿಮ್ಮ ಹತ್ರ ಮಾತಾಡ್ಕೊಂಡು 2 ನಿಮಿಷದಲ್ಲಿ ಪ್ರಿಪೇರ್ ಮಾಡಿದ್ದೀನಿ. ಇದೇ ನನ್ನಲ್ಲಿರೋ ಟ್ಯಾಲೆಂಟು. ಇನ್ನೂ ತುಂಬ ಟ್ಯಾಲೆಂಟ್ಸ್ ಇದೆ ಫ್ರೆಂಡ್ಸ್. ಟಂಟಡ ಗಾಡ್ ವಿನ್ನರ್. ಮನೇಲಿ bajji ಇಲ್ಲಾಂದರೆ, ಅಂದರೆ bajji ಮೆಣಸಿನ್ಕಾಯಿ ಇಲ್ಲಾಂದರೆ ನಾನು ಸುಮ್ಮನೆ ಇರ್ತೀನಿ ಫ್ರೆಂಡ್ಸ್. ನನ್ನ ಪಾಡಿಗೆ ನಾನು ಆರೋಗ್ಯವಾದ ಅಡುಗೆ ತಿನ್ನಬೇಕು ಹಂಗೆ ಹಿಂಗೆ ಅಂತೆಲ್ಲ ಯೋಚನೆ ಮಾಡಿಕೊಂಡು ಶಿವ bajji ತಂದ್ಬಿಟ್ಟು ನನ್ನ ವಿಜ್ಞಾನ ಭಂಗ ಮಾಡುತ್ತೆ ಆಗಾಗ. ಆಗಾಗ ನಾನು ವಿಶ್ವಾಮಿತ್ರ ಆಗ್ತೀನಿ.
ಜೋಕೋ.
blacktea smell ಸಖತ್ತಾಗಿ ಬರ್ತಿದೆ ಫ್ರೆಂಡ್ಸ್. ಎರಡು ಪೀಸ್ ಮಾಡ್ತೀನಿ, ಶಿವಾಗೆರಡು ನನಗೆರಡು. ಜಾಸ್ತಿ ತಿನ್ನಬಾರ್ದು, ಇದು ಆರೋಗ್ಯಕ್ಕೆ ಒಳ್ಳೇದಲ್ವಲ್ಲ, ಅದಕ್ಕೆ ಸ್ವಲ್ಪ ತಿನ್ನಬೇಕು. breadroast ಮಾಡ್ತೀನಿ. ಓ, ವೆರೈಟೀಸ್ ಆಫ್ ಸ್ನ್ಯಾಕ್ಸಸ್ ಇವತ್ತು. ಇವತ್ತು ಬೆಳಗ್ಗೆ ಬೆಳಗ್ಗೆ ಯಾರ ಮುಖ ನೋಡೋದು, ನನ್ನ ಮುಖ ನಾನೇ ನೋಡ್ಕೊಂಡಿರ್ತೀನಿ. Ready to bajji, black tea ready. ಈಗ ಮಿಕ್ಕಿರೋ ಚಿತ್ರಾನ್ನ ಗೊಜ್ಜಲ್ಲಿ ನಾವು breadroast ಮಾಡ್ಕೊಬಿಡೋಣ. ನಾನು ಬಟರ್ ಹಾಕಿ breadroast ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ಮೊನ್ನೆ ಬೆಣ್ಣೆ ಕಡ್ದಿರೋದೈತಲ್ಲ, ಸೂಪರಾಗಿರುತ್ತೆ. ಬೆಣ್ಣೆಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದು breadroast. ತವಾ ಅಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಬೆಣ್ಣೆನ ಹಾಕ್ಕೊಂಡು, ಅಂದರೆ ಹೆಂಚಿಗೆ ಬೆಣ್ಣೆ ಹಾಕ್ಬೇಕಾಗಿತ್ತು, ನಾನು ಬ್ರೆಡ್ ಮೇಲೆ ಹಾಕ್ತಾಯಿದ್ದೀನಿ, ಆಮೇಲೆ ತಲೆ ಓಡಿಸ್ದೆ. ಹಿಂಗೆ ಫ್ರೆಂಡ್ಸ್ ನಾನು ಮಾಡ್ಕೊಳ್ಳೋ ಎಡವಟ್ಟು. ಅಪರೂಪಕ್ಕೆ ಏನಾದರೂ ಹೊಸ ರೆಸಿಪೀಸ್ ಕಂಡಿಡ್ಬೇಕಂದ್ರೆ ಎಲ್ಲ ಉಲ್ಟಾ ಪಲ್ಟಾ ಮಾಡ್ತಾ ಇರ್ತೀನಿ. ಫಸ್ಟ್ ಟೈಮ್ ಅಲ್ಲ, ಆಮೇಲೆ ಹೋಗ್ತಾ ಹೋಗ್ತಾ ಕಲ್ತ್ಕೊಳ್ತೀನಿ. ಮಿಕ್ಕಿರೋ ಚಿತ್ರಾನ್ನ ಗೊಜ್ಜನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ಹುಣಸೆ ರಸ, ಸಾರಿ ನಿಂಬೆ ರಸನೂ ಹಾಕ್ಬಿಟ್ಟಿದ್ದೀನಿ. ಹೆಂಗೆ ಬರುತ್ತೋ ಏನೋ, ಜೊತೆ ಕಡಲೆ ಬೀಜ ಬೇರೆ, ಹೆಂಗೆ ಬರುತ್ತೋ ಏನೋ ಅಂದ್ಕೊಂಡಿದ್ದೆ. ನನಗೆ ನಂಬಕ್ಕೆ ಆಗಲಿಲ್ಲ ಫ್ರೆಂಡ್ಸ್, ಪಿಜ್ಜಾ ಥರ ಟೇಸ್ಟ್ ಬಂದ್ಬಿಡೋದಾ? ಅಂದರೆ ಚೀಸೆಲ್ಲ ಹಾಕಿ ಮಾಡಿರೋ ಥರ. ಮೋಸ್ಟ್ಲಿ ನಿಂಬೆ ರಸ ಮತ್ತು ಬೆಣ್ಣೆ ಮಿಕ್ಸ್ ಆಗಿ ಚೀಸ್ ಆಗಿಬಿಟ್ಟೈತೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಪೀಸ್ಗೂ ಹಂಗೆ ಬೆಣ್ಣೆ ಹಚ್ಕೊಳ್ತಾ ಇದ್ದೀನಿ. ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಎರಡು ಕಡೆ ಸಮವಾಗಿ ಮಾಡ್ಕೋಬೇಕು. ನಾನೊಂದು ಸ್ವಲ್ಪ ಜಾಸ್ತಿನೇ ರೋಸ್ಟ್ ಮಾಡ್ಕೊಳ್ತೀನಿ, ಅದು ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ಇದ್ರ ಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಆದರೆ ನಾನು ಇವತ್ತು ಎಕ್ಸ್ಪೆರಿಮೆಂಟ್ ಟ್ರೈ ಮಾಡೋಕ್ಕೋಗಲಿಲ್ಲ. ಅದನ್ನು ಸೈಡ್ಗಿಟ್ಟು ಬಾಣಲಿಗೆ ಈಗ ಹೊಸ್ದಾಗಿ ಓಪನ್ ಮಾಡಿರೋ ಎಣ್ಣೆ ಪ್ಯಾಕೆಟನ್ನು ಎಣ್ಣೆನ ಹಾಕ್ಕೊಂಡು bajji ಹಾಕ್ಕೊಳ್ತಾ ಇದ್ದೀನಿ. bajji ಅಂತೂ ಮಾಡ್ತಾಯಿದ್ರೇ ತಿನ್ನಬೇಕು ಅನಿಸ್ತಾ ಇರುತ್ತೆ ಫ್ರೆಂಡ್ಸ್. ನನಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ bajji ಬೋಂಡ ಇವಕ್ಕೆಲ್ಲ. ಇದ್ರ ಜೊತೆಗೆ ಆಲೂಗಡ್ಡೆ bajji ಇದ್ರೆ ಎಷ್ಟು ಚೆನ್ನಾಗಿರ್ತಾಯಿತ್ತು ಅಂತ ಅನ್ನಿಸ್ತು ಫ್ರೆಂಡ್ಸ್. ಆಲೂಗಡ್ಡೆ ಖಾಲಿ ಆಗ್ಬಿಟ್ಟಿತ್ತು. ಮಕ್ಳಿಗಾದ್ರೆ ಆಲೂಗಡ್ಡೆ bajji ಆದರೆ ಚೆನ್ನಾಗಿ ತಿಂತಾರೆ ಅಲ್ಲ ಫ್ರೆಂಡ್ಸ್. ಯಾವಾಗಲೇ ನಾನು ಏನೇ ರೆಸಿಪಿ ಮಾಡಿದ್ರು ಶಿವ ಅಲ್ಲಿ ತನಕ ಸ್ಮೆಲ್ ಬರ್ತೈತೆ ಅಂದ್ಬಿಟ್ಟು, ಸ್ಮೆಲ್ ಬಂದ ತಕ್ಷಣನೇ ಅಡುಗೆ ಆಗಿರುತ್ತೆ ಅಂದ್ಬಿಟ್ಟು ಬಂದ್ಬಿಡ್ತಾಯಿತ್ತು. ಇವತ್ತು ಇಷ್ಟೊಂದೆಲ್ಲ ಐಟಮ್ಸ್ ಮಾಡಿರ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ ಅಂದರೆ ಇದೆ ಇದೆ ನಮ್ಮ ಅಡುಗೆ ಮನೇಲಿ ಏನೋ ಸಮಸ್ಯೆ ಇದೆ. ನನಗೆ ಮಾತ್ರ ಸ್ಮೆಲ್ ಗಮ್ಮಂತ ಬರ್ತಿದೆ. ಈ ಅಡುಗೆ ಮಧ್ಯೆನೂ ಏನು ಮಾಡ್ತಿದ್ದೀನಿ ಅಂತ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಇದು ಬಾದಾಮ್ ಗೊಂದು ಸಕ್ಕರೆ ಹಾಕೊಂಡು ತಿಂತಾ ಇದ್ದೀನಿ. ಅಂದರೆ ನಾನು ನಿಂಬೆಹಣ್ಣು ಜ್ಯೂಸ್ ಮಾಡೋಣ ಅಂತ ಇಟ್ಟಿದ್ದೆ ಫ್ರೆಂಡ್ಸ್, ಆಮೇಲೆ ಮರ್ತುಬಿಟ್ಟು ನಿಂಬೆಹಣ್ಣೆಲ್ಲ ಚಿತ್ರಾನ್ನ ಮಾಡಿಬಿಟ್ಟೆ. ಇದು ವೇಸ್ಟ್ ಆಗ್ತೈತಲ್ಲ, ಸಕ್ಕರೆ ಮಿಕ್ಸ್ ಮಾಡ್ಕೊಂಡು ತಿನ್ಬಿಡೋಣ ಅಂದ್ಬಿಟ್ಟು ತಿಂತಾ ಇದ್ದೀನಿ ಅಷ್ಟೇ. ದೇಹ ತಂಪಾಗಿಸಲು bajji ಓವರ್ ಹಿಟ್ಟು, ಅದು ಬ್ಯಾಲೆನ್ಸ್ ಮಾಡೋಕ್ಕೆ ಬಾದಾಮ್ ಗೊಂದು. ಹೀಟಾಗಲಿ ಕೋಲ್ಡ್ ಆಗಲಿ ತಿನ್ನೋ ಐಟಮ್ ಬಿಡೋ ಮಾಡ್ತಾ ಇಲ್ಲ, ಬ್ಯಾಲೆನ್ಸ್ ಮಾಡ್ಕೊಂಡು ತಿಂತೀನಿ. ಒಟ್ನಲ್ಲಿ ಏನೋ ಒಂದು ತಿಂತಾ ಇರ್ಬೇಕಷ್ಟೇ ಫ್ರೆಂಡ್ಸ್. ಚಿಕ್ಕ ವಯಸ್ಸಲ್ಲಿ ನಾವು ಜೆಲ್ಲಿ ತಿಂತಾ ಇದ್ವಲ್ಲ ಫ್ರೆಂಡ್ಸ್, ಅಂದರೆ ಸ್ವೀಟ್ ಆಗಿರ್ತಾಯಿತ್ತು. ಇದು ಸಕ್ಕರೆ ಹಾಕೊಂಡಿರೋದಕ್ಕೆ ಸೇಮ್ ಜೆಲ್ಲಿ ಥರನೇ ಇದೆ.
ಈ ಥರ ಎಲ್ಲ ಅಡುಗೆಗಳು ಬಿಟ್ಟು ಅದು ಹೆಂಗೆ ಡಯಟ್ ಮಾಡ್ತಾರೆ ಹೆಣ್ಣು ಮಕ್ಕಳು ಅನ್ನೋದೇ ನನ್ನ ದೊಡ್ಡ ಕ್ವಶನ್ ಮಾರ್ಕ್ ಫ್ರೆಂಡ್ಸ್ ಲೈಫಲ್ಲಿ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇವನ್ನೆಲ್ಲ ನೋಡ್ತಾ ಇರ್ತೀವಿ ವೀಡಿಯೋಸಲ್ಲಿ ಆಗಲಿ, ರೋಡ್ ಸೈಡ್ ಎಲ್ಲಾರು ಹೋಗ್ಬೇಕಾದ್ರೆ bajji ಬೋಂಡ ಅವು ಇವು ಎಲ್ಲ ಅವೆಲ್ಲ ನೋಡ್ಕೊಂಡು ಹೆಂಗೆ ಕಂಟ್ರೋಲ್ ಆಗಿರ್ತೀರಾ? ನನಗೂ ಅನ್ಸುತ್ತೆ ಒಂದೊಂದ್ಸಲ, ಛೇ ನಾನು ಫುಲ್ ಡಯಟ್ ಮಾಡಿ ಫುಲ್ ಶಿಲ್ಪಾ ಶೆಟ್ಟಿ ಥರ ಹೀರೋಯಿನ್ ಥರ ಆಗ್ಬಿಡ್ಬೇಕು ಅಂತೆಲ್ಲ ಅನ್ಕೊಳ್ತೀನಿ. ಆಮೇಲೆ 1 ಅವರ್ಗೆ ಮೈಂಡ್ ಚೇಂಜ್ ಮಾಡ್ಕೊಬಿಡ್ತೀನಿ. ಇವಾಗ ನಾನು ಸಣ್ಣ ಆಗ್ಬಿಟ್ಟು ಏನು ಮಾಡಬೇಕು, ಯಾವ ಬ್ಯೂಟಿ ಕಾಂಪಿಟೇಷನ್ಗೆ ಹೋಗಬೇಕು, ಯಾವ ಹೀರೋ ಪಕ್ಕ ನನಗೆ ಹೀರೋಯಿನಾಗಿ ಆ್ಯಕ್ಟ್ ಮಾಡಬೇಕು ಅಂತೆಲ್ಲ ಯೋಚನೆ ಮಾಡ್ಬಿಟ್ಟು ಆಮೇಲೆ ಡಯಟ್ ಕ್ಯಾನ್ಸಲ್ ಮಾಡ್ಕೋತೀನಿ ಫ್ರೆಂಡ್ಸ್. ಡೈಲಿ ಯೋಚನೆ ಮಾಡ್ತೀನಿ ಡಯಟ್ ಮಾಡೋಣ ಡಯಟ್ ಮಾಡೋಣ ಅಂತ. ನಾನು ಮಾಡಲ್ಲ ಫ್ರೆಂಡ್ಸ್, ನನ್ನ ಕೈಲಾಗಲ್ಲ. I can't friends, I can't.
ಥು, ನಿನ್ ಜನ್ಮಕ್ಕೆ ಹೋಗು.
Varieties of recipes.
ನೀರು ಕಾಯಿಸಿದ್ಯಾ?
ನೀರು ಕಾಯಿಸಿಲ್ಲ. ಸ್ಮೆಲ್ ಬತ್ತೀಯಾ? ಸ್ಮೆಲ್ಗೆ ಅನ್ಕೊಂಡ್ರೆ ಬಂದ ಇಲ್ಲ. ಏನ್ ಸ್ಮೆಲ್ಲು? ನೀನ್ ನೋಡ್ಬೇಡ, ನನ್ನ ಸ್ಪೆಷಲ್, ನೀನ್ ಕುತ್ಕೊಂಡು ನಾನು ತಂದ್ಕೊಡ್ತೀನಿ.
ಹ್ಞೂ, ನೀರು ಕಾಯಿಸ್ಬೇಕ್ಲೆ.
ಸರಿ, ನೀರೆಲ್ಲ ಹಚ್ಬಿಟ್ ಬಾ, ಇದು ಸ್ಪೆಷಲ್. ಆದ್ರೆ ನಿನ್ ಕಣ್ಣು ಮುಚ್ಕೊಂಡ್ ಬಾ ಬರ್ಬೇಕಾರೆ. ಸ್ಮೆಲ್ ಗೊತ್ತಾಗ್ಬಿಡ್ತೈತಿ ನಿನ್ಗೆ. ಮೂಗು ಮುಚ್ಕೊಬಿಡಪ್ಪ ಈ ಕಣ್ಣು ಜೊತೆಗೆ.
ಏನು ಒಬ್ಬಿಟ್ಟಾ?
ಒಬ್ಬಟ್ಟಲ್ಲ, ಮೂಗು ಮುಚ್ಕೊ, ಕಣ್ಣು ಮುಚ್ಕೊ ಒಂದ್ 10 ನಿಮಿಷ.
ಆಯ್ತು, ಬರ್ತೀನಿ.
ನಾನು ರೆಸಿಪಿ ರೆಡಿ ಮಾಡ್ತೀನಿ. ನಮ್ಮ ರೆಸಿಪೀಸ್ ರೆಡಿ. ಟಂಟಾಡ.
bajji ಏನದು?
ಇದೇನು ಹೇಳು ಕ್ಲಾಸಲ್ಲಿ?
ಡಿಕಾಷನಾ?
ಹಾ, ಅದು blacktea ಏನ್ ಬೇಕು, ಡಿಕಾಷನ್ ಅನ್ಬಾರ್ದು. ಅಪ್ಪಿ ಅಪ್ಪಿ ವೆಯ್ಟ್, ಇನ್ನೊಂದು ರೆಸಿಪಿ ಎತ್ಕೊಬತ್ತೀನಿ. ಇದು ಸ್ಪೆಷಲ್ ರೆಸಿಪಿ. ಟಂಟಾಡ.
ಕೊಡು ಕೊಡು ಕೊಡು.
<laughs> ನಿಂಗೆ ಇಷ್ಟ ಆಗ್ತೈತಲ್ಲ?
ಬೆಣ್ಣೆ.
ಹಾ, ಸಖತ್ತಾಗೈತಲ್ಲ?
ಸೂಪರ್.
ಚೆನ್ನಾಗೈತಲ್ಲ ಅಷ್ಟು? ಇದ್ರ ಜೊತೆ ಕುಡಿಬೇ ತಿನ್ಬೇಕು ಅಪ್ಪಿ. ಬಾಕ ಬಾಕ ತಿನ್ಬೇಡ, ಎಂಜಾಯ್ ಮಾಡ್ಕೊಂಡ್ ತಿನ್ನು.
ಸೂಪರ್.
ಎಂಜಾಯ್ ಮಾಡ್ಕೊಂಡ್ ತಿನ್ನು ಅಂದ್ರೆ ಸೂಪರ್ ಆಗೈತೆ ಅಂತ ಹೇಳು ಅಂತಲ್ಲ, ನಿಧಾನಕ್ಕೆ ಫೀಲ್ ಮಾಡ್ಕೊಂಡ್ ತಿನ್ನು. ಒಂದ್ ತುತ್ತಿನ ನಾನು ಮಾತಾಡ್ಸು, ಒಂದ್ ತುತ್ತಿನ ನಾನು ಮಾತಾಡ್ಸು.
ಸೂಪರ್ ಅದು.
ಅಕ್ಕ ನಾನು ಬ್ರೆಡ್ ತಿನ್ಬೇಡ ತಿನ್ಬೇಡ, ನಿಂಗೆ ಜಾಸ್ತಿ ಮಾಡ್ಕೊಡ್ತೀನಿ ಅಂದಿತ್ತು.
ಎಲ್ಲಿ ಕಲ್ತೆ?
ನಾನೇ ಕಲ್ತ್ಕೊಂಡೆ. ಸಖತ್ತಾಯ್ತದ. ತಂಗಲ್ ಚಿತ್ರಾನ್ನ ಗೊಜ್ಜಲ್ಲಿ ಬಿಸಿ breadrost.
ಹ್ಞೂ,
ಫ್ರೆಂಡ್ಸ್, ನನ್ನ ವಿಡಿಯೋದಲ್ಲಿ ನೀವು ಶಿವಣ್ಣನ್ಗೆ ಪಾಪ ಪಾಪ ಅಂದ್ರಲ್ಲ, ಇವಾಗ ಗೊತ್ತಾಯ್ತಾ ಫ್ರೆಂಡ್ಸ್ ನಾನು ಜಾಸ್ತಿ ಮಾತಾಡೋಕೆ ಕಾರಣ ಏನು ಅಂತ? ನನ್ನ ಪಾಠ ನಾನು ವಿಶ್ವಾಮಿತ್ರ ಥರ ನಾನು ಕೀಪ್ ಕ್ವೈಟ್ ಆಗಿರ್ತೀನಿ. ಶಿವ ಕೀಪ್ ಕ್ವೈಟ್ ಆಗಿರಕ್ ಬಿಡಲ್ಲ. ನಾನೇನೋ ಸಪ್ಪ ಕೂತ್ಕೊಂಡ್ರೆ ಹೊಟ್ಟೆ ನೋವಾ ತಲೆನೋವಾ ಇಲ್ಲ ತಿಂಡಿಬೇಕಾ ಹಂಗೆ ಹಿಂಗೆ ಅಂತ ಕೇಳ್ತಾ ಇರ್ತೀನಿ, ಅದಕ್ಕೆ ನಾನು ಮಾತಾಡ್ತೀನಿ ಅಷ್ಟೇ. ನಾನು ಹಿಂಗಾಗಕ್ಕೆ ಶಿವನೇ ಕಾರಣ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಇಲ್ಲ, ಸೂಪರ್.
ಇನ್ನೂ ಸೂಪರ್ ಅಂತೆ. Thanks Appi. Black tea.
ಬಿಸಿ ಜಾಸ್ತಿ, ಸ್ಮೆಲ್ ಮಾತ್ರ ಘಮ ಘಮ ಅಂತ ಇದಪ್ಪಿ. blacktea ಆರೋಗ್ಯಕ್ಕೆ ಒಳ್ಳೇದು ಕುಡಿ, ಸ್ಲಿಮ್ ಆಗ್ತೀವಿ ನಾವು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಪುದೀನ ಹಾಕಲ್ಲಪ್ಪಿ ಬ್ಲಾಕ್ ಟೀಗೆ, ಪುದೀನ ಹಾಕ್ತಾರಾ? ತುಳಸಿ ಹಾಕ್ಬೇಕಾಯ್ತಾ? ನನ್ನ ತುಳಸಿ ಗಿಡ ಮುಟ್ಟಲ್ಲ ಇವಾಗ. ಬಿಟ್ರೆ ಕಾಂಗ್ರೆಸ್ ಹಾಕ್ತಾ, ಕಳೆ ಹಾಕ್ದಾ, ಗರ್ಕೆ ಹಾಕ್ದಾ ಅಂತೀಯ. ಏನೋ ಟಾಮ್, ನನ್ನ ಫೇರ್ ಅಂಡ್ ಲವ್ಲಿ ಎಲ್ಲ ಎತ್ಕೊಬಂದು ಇಟ್ಕೊಂಡಿದ್ಯಾ? ಹಾ, ನಿನ್ನ ಬ್ಯೂಟಿ ಸೀಕ್ರೆಟು ನಾನು ಬಿಸಾಕಿದ ಫೇರ್ ಅಂಡ್ ಲವ್ಲಿನಾ?
No.
ಅದಕ್ಕೆ ಇಷ್ಟು ವೈಟ್ ಇದೆಯಾ ಟಾಮ್ ನೀನು?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಯಾಕೆ ಸಪ್ಪಗಿರೋದು ಟಾಮ್?
ಇರಿಟೇಷನ್ ಇರಿಟೇಷನ್ ಕಣ್ರಿ.
ಹಾಯ್, ಬಾ ಹೋಗ್ಲಿ ಆಚೆ. ಏನಮ್ಮ?
ಇಲ್ಲಿ ಕಚ್ಚಿರು ಇದಾಗಲ್ದಂತೆ.
ಹಾ, ವೈಫೈಗೆ ಮತ್ತೆ ಕಾಯಿಲೆ ಬಂತು ಫ್ರೆಂಡ್ಸ್ ನಮ್ಮ ಮನೆ ಹತ್ರ.
ಬೆಳಿಗ್ಗೆ ಹೊತ್ತಿನ 9 ಗಂಟೆ ಬಂದಂತ.
ಏನಪ್ಪ ಇದು, ನಮ್ಮ ಹಣೆ ಬರಾನೇ ಸರಿ ಇಲ್ಲ.
ನಿಮ್ಮ ಕೋತಿಗಳು ಹೇಳು.
ಆಂಜನೇಯನ ಪೂಜೆ ಮಾಡ್ತೀಯಲ್ಲ, ಕೋತಿಗಳಿಂದ ಯಾವುದೇ ತೊಂದರೆ ಆಗ್ಲಿ ಅಂತ ಆಗದೆ ಇರ್ಲಿ ಅಂತ.
ಟಾಮ ಕಚ್ಚೋನು. ಓಹೋ, ಏನು ನೀರು ಹಿಂಗ ನೋಡ್ಲಿ, ನೀರು ಹೆಂಗ್ ಮಾಡ್ತಾವಲ್ಲ ಯಪ್ಪ ಲಪ್ಪ.
ಏನೋ ಮರ ಹತ್ಬೇಕಾ ಅಪ್ಪಿ? ನೀರ್ ನೀನು ಕಾಯಿಸ್ತಾ ಇದೆಯಾ, ಕುದಿಸ್ತಾ ಇದೆಯಾ? ನೋಡಿ ಫ್ರೆಂಡ್ಸ್, ಈ ರೇಂಜಿಗೆ ನೀರು ಕಾಯಿಸೋರ್ನ ಎಲ್ಲಾರು ನೋಡಿದೀರಾ? ಕೊತ್ತಾಕ್ ಕೊತ್ತಾಕ್ ಕುದಿತಾ ಬಿದ್ದೈತೆ. ಒಂದ್ ಡ್ರಮ್ ನೀರ್ ಬೇಕಾದಕ್ಕೆ ಬೆರ್ಸ್ಕೊಳಕ್ಕೆ ತಣ್ಣೀರು. ಅಪ್ಪಿ, ನನ್ನ ಮೇಲೆ ಪ್ರೀತಿ ಇದ್ರೆ ಅದ್ರೊಳಗೆ ಕೈ ಇಟ್ರೆ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಬಿಡು,
ನಮ್ಮ ನೀರು ನಮ್ಮ ಹಕ್ಕು.
ಇರಪ್ಪ ಸ್ವಲ್ಪ ಅರ್ಲಿ
<laughs> ಎಲ್ಲ ಬಿಸಿ ನೀರು ಮಾಡಿದ್ರೆ ಸ್ವಲ್ಪ ತಣ್ಣೀರು ಆರಿಸ್ಕೊಂಡು ಅಪ್ಪಿ ಬೆರ್ಸ್ಕೊಪ್ಪಿ ಸರೋಗ್ತೈತೆ.
ಹಂಗೆ ಬಂದ್ಬಿಡ್ತೀವಿ. ಏಯ್ ಹೋಗಿ ಸಾಕೆ, ಕಾವು ಹೆಂಗೆ ಹೊಡಿತು ಗೊತ್ತೇ?
ಹಾ, ಬೆರ್ಸಕ್ಕಾಗಲ್ಲ.
ಹಾಂ, ಸುಟ್ಟೋಯ್ತದೆ. ಈ 5 ನಿಮಿಷ ಆಯ್ತು ಹೊಡೆದು.
ಬನ್ನಿ ಟಾಮ್, ಹೊರಗಡೆ ಬನ್ನಿ. ಇಷ್ಟೊತ್ತಿಗೆ ನಿದ್ದೆ ಬರ್ತೈತೆ ನಿಂಗೆ, ಬಾ.
ಆ ಪಟ್ಟೆ ತಗೊಂಬಲ್ಲಿ ಗೊತ್ತಿತ್ತದ ಅಷ್ಟೇ, ಚೆನ್ನಾಗಿ ಹಾಸಿಗೆ ಮಲ್ಕೊಂಡದೆ.
ಅಪ್ಪಿ ಎಷ್ಟು ಚೆನ್ನಾಗಿ ಹೂವುಗಳು ಬಿಡ್ತಾವ ನೋಡಪ್ಪಿ. ನಾನು ಕಿತ್ಕೊಳ್ಳಲ್ಲ ಫ್ರೆಂಡ್ಸ್, ಆದ್ರೆ ಗಿಡದಲ್ಲೇ ಇರಬೇಕು. ಫ್ರೆಂಡ್ಸ್, ನೀವು ಇದು ಕೇಳಿದ್ರಲ್ಲ, ಬೇರ್ ಬತ್ತಾನೆ ಐತೆ, ಇನ್ನ ಇದಾಗ್ತಿಲ್ಲ. ಇದು ಮಾತ್ರ ನೀರಲ್ಲಿ ಬಿಟ್ಟಿದ್ದೀನಿ, ನೀರಲ್ಲಿ ಇಟ್ಟಿದ್ದೀನಿ. ಅದು ಯಾರೋ ಒಂದೆರಡನ್ನ ವಿಡಿಯೋ ಮಾಡಿದ್ರು, ನೀರಲ್ಲಿ ಇಟ್ಟರು ಬೇರ್ ಬತ್ತಿತ್ತಪ್ಪಿ, ಆಮೇಲೆ ನೆಲಕ್ಕೆ ಹಾಕೋದು ಆ ಥರ
ಬೀಜ ಬತ್ತಕಣ ಅಲ್ಲಿ.
ಬೀಜ. ಮತ್ತೆ ಅದು ವೇಸ್ಟ್, ನಾವು ಬೆಳೆಸ್ತಾ ಇರೋದು ಕಷ್ಟಪಟ್ಟು.
ಪಂಚ್ ಮೇಲೆ ಪಂಚ್ ಕೂತ್ಬೇಕು ನಿನಗೆ.
ವೈಲೆಂಟ್ ಆದ್ನು ರಾವಣ ಕಂದ ರಾವಣ.
ಯಾಕೆ?
ಪೆಂಟ್ ಹೌದಾ?
2000 years later.
ವಾರಕ್ಕೊಂದ್ಸಲ ಭಕ್ತಿಯಿಂದ ಶಿವಕುಮಾರ್ ರೆಡಿ ಆಗ್ತಿದ್ದಾರೆ. ಟಾಮ್, ನೀನ್ ಹೋಗಲ್ಲ ದೇವಸ್ಥಾನಕ್ಕೆ?
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಬಟ್ಟೆ ಟೈಟ್ ಆಗ್ತಿದ್ಯಾ? ಸಿಕ್ಸ್ ಪ್ಯಾಕ್ ಬರೋ ಲಕ್ಷಣಗಳವು, don't worry. ಹುಷಾರಾಗಿ ಹೋಗಿ ಬೇಗ ಬನ್ನಿ.
ನಿಧಾನ ಬಾನಲ್ಲಿ ಬೇಗ ಅಂತಾಳೆ.
ಆಯಿತು, ನಿಧಾನಕ್ಕೆ ಬಾ, ನಾಳೆ ಬೆಳಗ್ಗೆವರೆಗೂ ಬಾ, ಪರವಾಗಿಲ್ಲ. Bye bye, see you.
1 hour later.
Gandappa coming.
ಹಣ ಬಂದ, ಹಣ ಬಂದ, ಹಣ ಬಂದ.
ಸ್ಮೈಲ್ ಕೊಟ್ರೆ ಛಿಚ್ಚಿ.
ಏನು ಮಾಡಿದ್ರೆ?
ಏನು ಮಾಡಲಿಲ್ಲ, ನೀನು ಬರೋವರೆಗೂ ವೆಯ್ಟ್ ಮಾಡ್ತಿದ್ದೆ.
ಏನು ಬೇಕು?
ಅಂದರೆ ಏನೇ ಅಡುಗೆ ಮಾಡ್ಬೇಕಾದ್ರೆ ನೀನು ಪರ್ಮಿಷನ್ ತಗೊಳವಾ ಅಂತ. ಅಂದರೆ ಫ್ರೆಂಡ್ಸ್, ಅಡುಗೆ ಏನು ಮಾಡಬೇಕು ಅಂತ ಫಿಕ್ಸ್ ಆದೆ. ಅವರೆಕಾಳು ಎಡ್ಕೊಂಡಿದ್ನಲ್ಲ, ಸ್ವಲ್ಪ ಸುಲ್ಕೊಂಡಿದ್ನಲ್ಲ, ಅದನ್ನ ಹುಳಿ ಮಾಡ್ತಾ ಇದ್ದೀನಿ. ಅಂದ್ರೆ ರುಬ್ಬಿ ಮಾಡ್ಬೇಕು ಫ್ರೆಂಡ್ಸ್, ಯಾಕಂದ್ರೆ ರುಬ್ಬಿ ಮಾಡಿದ್ರೆ sambar ಜಾಸ್ತಿ ಆಗ್ತೈತೆ. ಬೆಳಗ್ಗೆ ನಾನು ಲೇಟಾಗಿ ಎದ್ದೇಳ್ಬೋದು, ಶಿವಕುಮಾರ್ ತಂಗಳು ತಿನ್ಬೋದು. ನಿಮ್ಗೆ ತಂಗಳು ತಿನ್ಸಕ್ ಕಾಯ್ತಾ ಇರ್ತೀನಪ್ಪಿ. ಡೈಲಿ ತಂಗಳು ತಿನ್ನಲ್ಲ ಫ್ರೆಂಡ್ಸ್, ನಿಮ್ಗೆ ಗೊತ್ತು ತಾನೇ, ನಾನು ಎರಡು ಟೈಮ್ ಬಿಸಿ ಬಿಸಿ ಊಟ ಮಾಡ್ತೀನಿ. ಭಾನುವಾರದ ತಮಗೂ ರೆಸ್ಟ್ ಬೇಕು ಫ್ರೆಂಡ್ಸ್ ಬೆಳಗ್ಗೆ ಹೊತ್ತು. ಅದಕ್ಕೋಸ್ಕರ ಈ ರಾಶಿ ಕಾಯಲ್ಲಿ ಯಾವ ಕಾಯಿಯಲ್ಲಿ ಎಳ ನೀರಿದೆ ಆ ಕಾಯಿನ ಹುಡುಕುವೋಣ. ಎಲ್ಲೈತಪ್ಪ? ಕೈಯಲ್ಲಿ ಹಿಡ್ಕೊಂಡು ಕಾಯಿ ಸುಲಿ. ಚಾನ್ಸೇ ಇಲ್ಲ,
ಸುಲಿಬೋದು ಕಜ್ಜಿ.
ಅದು ಬಾಹುಬಲಿಗಳ ಕೈಯಲ್ಲಿ ಮಾತ್ರ ಸಾಧ್ಯ. ಏನಪ್ಪ ತೆಂಗಿನಕಾಯಿ ಗಜ್ಜಿ ಬಿಜ್ಜಿ ಆಗ್ಬಿಟ್ಟು ಕೊರೋನಾ ಕಾಯಿ ಥರ ಕಾಣಿಸ್ತೈತೆ. ಹಿಂಗೆಲ್ಲ ಹೇಳ್ಕೊಂಡು ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಂಡು ತಿಂತಾ ಇರ್ಬೇಕು ಫ್ರೆಂಡ್ಸ್, ತಲೆನೇ ಕೆಡಿಸ್ಕೋಬಾರ್ದು. ರುಬ್ಬಿ ಹುಳಿ ಸಾರು ಮಾಡಿ ಮುದ್ದೆ ಮಾಡಿಬಿಟ್ರೆ ಜೀವನ ಪಾವನ. ಫ್ರೆಂಡ್ಸ್, ಅವರೆಕಾಳು ಹುಳಿಗೆ ಆಲೂಗಡ್ಡೆ ಇಲ್ಲ ಬದನೆಕಾಯಿ ಇಲ್ಲ ಎರಡು ಮಿಕ್ಸ್ ಮಾಡಿ ಹಾಕಿ ಮಾಡ್ತಾರೆ. ನಾನು ಸ್ವಲ್ಪ ಡಿಫ್ರೆನ್ಸ್ ಆಗಿ ಅವೆರಡು ತರಕಾರಿ ನಮ್ಮ ಮನೇಲಿ ಇಲ್ಲ ಅಂದ್ಬಿಟ್ಟು ಕ್ಯಾರೆಟ್ ಮತ್ತೆ ಬೀನ್ಸ್ ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ. ಇವು ಅಷ್ಟೊಂದು ಮ್ಯಾಚ್ ಆಗಲ್ಲ. ಮ್ಯಾಚ್ ಆಗದೆ ಇರೋದನ್ನು ಮ್ಯಾಚ್ ಮಾಡೋದೇ mister Madhushree, sorry missus Madhushree Kumar. Daily ಹಿಂಗೆ ಆಗುತ್ತೆ ಫ್ರೆಂಡ್ಸ್ ನನ್ನ ಜೀವನದಲ್ಲಿ. ಚಾಕು ಎತ್ಕೊಳ್ದೆ ಕೂತ್ಕೊಳ್ತೀನಿ, ನಂಗೆ ಮತ್ತೆ ಎದ್ದೊಳ್ಬೇಕಾದ್ರೆ ನನಗೆ ಆಗಲ್ಲ. ತೆಂಕಾಯಿ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಮಸಾಲೆ ರುಬ್ಬಿ ಹೆಂಗೆ ನಾವು ಅವರೆಕಾಳು ಹುಳಿ ಮಾಡ್ಕೋಬೋದು ಅಂತ ಹೇಳ್ತೀನಿ. ಇದು ಸೋ ಸಿಂಪಲ್ ರೆಸಿಪಿ. ಆದ್ರೂ ಇರ್ತಾರಲ್ಲ ಫ್ರೆಂಡ್ಸ್, ಹೊಸದಾಗಿ ಮದುವೆ ಆಗಿರೋ ಹೆಣ್ಮಕ್ಳು ಮತ್ತೆ ಅಡುಗೆ ಬರ್ದೇ ಇರೋ ಹೆಣ್ಮಕ್ಳು, ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ಪ್ರತಿಯೊಂದು ಅಡುಗೆನೂ ನಾನು ನಿಮ್ಮ ಜೊತೆ ಶೇರ್ ಮಾಡೋಕೆ ಜಾಸ್ತಿ ಇಷ್ಟ, ಅದಕ್ಕೆ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಅಷ್ಟೇ ಯಾಕೆ ನಾನೊಂದು ಬಿಸಿನೀರು ಕಾಯಿಸೋದು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಬಿಸಿನೀರು ಕಾಯಿಸೋದು ಹಿಂಗೆ ಹಿಂಗೆ ಅಂತ. ಅದಕ್ಕೋಸ್ಕರ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಈ ಹುಳಿ ಸಾರುಗಳು, ಅವರೆಕಾಳು ಅವೆಲ್ಲ ತುಂಬಾ ಕಷ್ಟ ಅಂತ ಕಲಿಬೇಕಾದ್ರೆ ನಾನೇ ಅನ್ಕೊಳ್ತಾ ಇದ್ದೆ, ಹಂಗೆ ಸುಮಾರು ಜನ ಹೆಣ್ಮಕ್ಳು ಅನ್ಕೊಳ್ತಾರೆ. ಸೋ ಸಿಂಪಲ್ ರೆಸಿಪೀಸ್ ಫ್ರೆಂಡ್ಸ್, ಇದೆಲ್ಲ ಕಲ್ತ್ಕೊಬಿಟ್ರೆ ಕೋತಿ ವಿದ್ಯೆ ಅಂತ ಹೇಳ್ತಾರಲ್ಲ ಹಂಗೆ ನಾನು ನನ್ನ ವಿದ್ಯೆನ ಕಲಿಸ್ತಾ ಇದ್ದೀನಿ, ಅಂದ್ರೆ ಕೋತಿ ವಿದ್ಯೆನ ನಿಮಗೂ ಕಲಿಸ್ತಾ ಇದ್ದೀನಿ. ಯಾರಾದ್ರೂ ಅವರೆಕಾಳು ಹುಳಿದನ್ನು ಟ್ರೈ ಮಾಡಿದ್ರೆ ಆಲೂಗಡ್ಡೆ ಮಾತ್ರ ಮಿಸ್ ಮಾಡಬೇಡಿ, ಸೂಪರ್ ಟೇಸ್ಟು. ಕುಮಾರ್, ಬೆನ್ನೋದ್ರೆ ಇಲ್ಲಿ ಬಂದು ಕುತ್ಕೋ ಬಾ. ಮೊಬೈಲ್ ನೋಡಿದ್ರೆ ಬೆನ್ನೋವು ಕಮ್ಮಿ ಆಗ್ತೈತಾ? ಅಲ್ಲಿ ಯಾವ್ದಾರ ಹುಡುಗಿ ಮಸಾಜ್ ಮಾಡ್ತಾವಳ?
ಎಲ್ಲ ಕೊಂಡ್ರೆ ಸಲ್ಲ, ಏನು ಮಾಡೋದು?
ನೀನು ನನ್ನ ಕಣ್ ಮುಂದೆನೇ ಇರಬೇಕು. ನಾನು ಒಂದ್ ಸ್ವಲ್ಪ ಮಾತುಕತೆ ಐತೆ, ಬಾ ನಿನ್ನ ಹತ್ರ.
ಹೇಳು.
ಆಲೂಗಡ್ಡೆ ತಗೋಬತ್ತೀಯಾ
ಆಲೂಗಡ್ಡೆ ಈಗ?
ಈಗ? ಯಾಕೆ ಇಷ್ಟು ಆಲೂಗಡ್ಡೆ ಕೊಡಲ್ಲ?
ನಾಳೆ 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 ನಾಳೆ.
ಆಲೂಗಡ್ಡೆ ಅರ್ಶಿನ ಕುಂಕುಮನ ಉಪ್ಪ ನಾಳೆನಾ? ಓಕೆ,
ಇವಾಗ ಎಷ್ಟೇ ಸಿಂಪಲ್ ಮಾಡ್ಕೋ.
ನಾನು ಗ್ರ್ಯಾಂಡ್ ಆಗಿ ಬ್ಯಾಂಡ್ ಅವ್ರನ್ನೆಲ್ಲ ಕರೆಸ್ಬಿಟ್ಟು ಮಾಡೋಣ ಅಂತಿದ್ದೀನಿ ಅಡುಗೆನ. ಸಿಂಪಲ್ ಆಗಿ ಮಾಡೋಕ್ಕಾಗಲ್ಲ.
ಸರಿ, ಒಂದರ ಕೂತಿರ್ತೀನಿ ಚಲೆ.
ನನ್ ಕಣ್ ಮುಂದೆನೆ ಕುತ್ಕೊಪ್ಪಿ ಅಂದ್ರೆ ನೀನ್ ಅನಾಥನಾ?
ಬೆನ್ನೋವು ಮನೆ ಅನಾಥ ನೀನು ಇದ್ದೆ.
ಅಂದ್ರೆ ನಾನಿದ್ರೆ ಭಯನಾ?
ಬೆನ್ನೋವು ಹೊಡ ಕೂತೆ ಕೂತೆ.
ನನ್ ನೋಡಿದ್ರೆ ಎಲ್ಲ ನೋವುಗಳು ಬಂದ್ಬಿಡ್ತಾವ ನಿನ್ಗೆ. ಆಯ್ತು ಹೋಗಪ್ಪ.
ವಾಕಿಂಗ್ ಮಾಡ್ತೀನಿ.
ಏನೋ ನ್ಯೂಸ್ ನೋಡ್ಕೊಂಡು ಚೇರ್ ಮೇಲೆ ವಾಕಿಂಗ್ ಮಾಡ್ತೀಯಾ? ನೀನ್ ವಾಕಿಂಗ್ ನನ್ ಕಂಡಿದ್ದೀನಿ ಬಿಡಪ್ಪ. ಹಂಗೆ ಫ್ರೆಂಡ್ಸ್, ನನ್ನ ಜೊತೆ ಮಾತಾಡೋಕೆ ಶಿವ ಇಷ್ಟಪಡಲ್ಲ, ನಿಜ ಹೇಳ್ತಾ ಇದ್ದೀನಿ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ನಾವು ಯಾರನ್ನೂ ಬಲವಂತವಾಗಿ ಮಾತಾಡಿಸ್ಬಾರ್ದು. ನಾವು ಬೇಗ ಬೇಗ ರೆಸಿಪಿ ಕಡೆ ಹೋಗ್ಬೇಕು. breadrost bajji ಟೀ ಕುಡ್ದಿದ್ ರೇಂಜ್ಗೆ ಬೇರೆ ಯಾರು ಹೆಣ್ಮಕ್ಳಾಗಿದ್ರೆ ನೈಟ್ ಡಿನ್ನರೇ ಮಾಡ್ತಾ ಇರ್ಲಿಲ್ಲ. ಬಟ್ ನಂಗೆ 1 ಅವರ್ಗೆ ಹೊಟ್ಟೆ ಹಸಿತೈತಂದ್ರೆ ಎಂತ ಕಷ್ಟದ ಪರಿಸ್ಥಿತಿ ನಾನಿದ್ದೀನಿ ಫ್ರೆಂಡ್ಸ್. ಸದ್ಯ ಅವರೆಕಾಳು ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಶಿವಕುಮಾರ್ ತೊಳೆದಿರೋದು. ಅದೇ ಫ್ರೆಂಡ್ಸ್, ಚಲಾಪಿಲಿ ಆಗಿತ್ತಲ್ಲ ಅವರೆಕಾಳು ಮೊನ್ನೆ ವಿಡಿಯೋದಲ್ಲಿ ದೆವ್ವಾಯಿ ಅಂತ ಎದುರ್ಕೊಂಡು ಅವರೆಕಾಳು ಇವತ್ತು ಮಾಡ್ತಾ ಇದ್ದೀನಿ. ಯಾರಿಗಾರು ತೆಂಗಿನಕಾಯಿ ಇಷ್ಟ ಇಲ್ಲ ಅಂದ್ರೆ ತೆಂಗಿನಕಾಯಿ ಹಾಕ್ತೆ ಮಾಡಿ, ಸೂಪರ್ ಆಗಿ ಬರ್ತೈತೆ. ನಾನು ಯಾಕೆ ತೆಂಗಿನಕಾಯಿ ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ ಇವತ್ತು ಹುಳಿ ಸಾರು ಅಂದ್ರೆ, ಸ್ವಲ್ಪ sambar ಜಾಸ್ತಿ ಬರ್ಲಿ, ನಾಳೆಗೆ ಹೋಗ್ತೈತೆ, ನಾಳೆ ನಂಗೆ ಸ್ವಲ್ಪ ಸಂಡೇ ಅಲ್ವಾ, ಲೇಟಾಗಿ ಎದ್ದೊಳ್ಬೋದು ಅಂತ ನನ್ನ ಅನಿಸಿಕೆ. ಬಟ್ ಏನಂತಾನೆ ಗೊತ್ತಿಲ್ಲ ಫ್ರೆಂಡ್ಸ್, ನನ್ನ ಜೀವನದಲ್ಲೇ ಮಾತ್ರ ಹಿಂಗಾಗ್ತೈತೆ, ಎಲ್ರಿಗೂ ಹಿಂಗಾಗ್ತೈತೆ ಗೊತ್ತಿಲ್ಲ. ನಾನು ವಾರ ಪೂರ್ತಿ ಕಾಯ್ತೀನಿ, ಭಾನುವಾರ ಬರ್ತೈತೆ ಆರಾಮಾಗಿ 10 ಗಂಟೆಗೆ ಎದ್ದೊಳೋಣ ಅಂತ. ಆವತ್ತೇ 5 ಗಂಟೆಗೆ ಎಚ್ಚರ ಆಗ್ತೈತೆ ಫ್ರೆಂಡ್ಸ್. ನನ್ಗೆ ಎಷ್ಟು ಕೋಪ ಬರ್ತೈತೆ ಗೊತ್ತಾ, ಮತ್ತೆ ಮಲಗಿದ್ರು ನಿದ್ದೆ ಬರಲ್ಲ. ಬೇರೆ ದಿನ ಇವಾಗ ಸೋಮವಾರ ನೋಡ್ಕೊಳ್ಳಿ, ಎಚ್ಚರ ಆಗ್ತೈತೆ, ಎದ್ದೊಳಕ್ಕೆ ಮನ್ಸಾಗಲ್ಲ, ನಿದ್ದೆ ಹಂಗೆ ಬರ್ತಾ ಇರ್ತೈತೆ, ಬಲವಂತವಾಗಿ ಎದ್ದೊಳ್ತೀನಿ. ಭಾನುವಾರ ಮಾತ್ರ ಯಾಕೆ ನನ್ನ ಜೀವನದಲ್ಲಿ ಭಾನುವಾರ ನಾನು ನಿದ್ದೆನೆ ಮಾಡಬಾರ್ದಾ?
No! God, please, no!
ಏನಾಗಿದೆ? ಯಾರಾದ್ರೂ ಮಾಟ ಮಂತ್ರ ಮಾಡ್ಸಿರ್ಬೋದು ಭಾನುವಾರ ನಿದ್ದೆ ಮಾಡಬಾರ್ದು ಅಂತ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಿಜ ಇದು comedy ಅನ್ಸ್ಬೋದು ಫ್ರೆಂಡ್ಸ್, ನಿಜ ಜೀವನದಲ್ಲಿ ತುಂಬಾ ಕಷ್ಟವಾದ ವಿಷಯ ಇದು. ಕ್ಯಾರೆಟ್ ತುಂಬಾ ಸ್ವೀಟ್ ಆಗಿದೆ, ಸಕ್ಕರೆ ಹಾಕಿ ಬೆಳೆದಿರ್ಬೇಕು ಫ್ರೆಂಡ್ಸ್. ಇವಿಷ್ಟು ಅಡುಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಅವರೆಕಾಳು, ಇದ್ರೊಳಗಡೆ ಬೆಳ್ಳುಳ್ಳಿನೂ ತೊಳೆದಾಕ್ಬಿಟ್ಟೆ, ಕ್ಯಾರೆಟು, ಬೀನ್ಸು, 2 ಟೊಮೊಟೊ, ಒಂದು ಚಿಕ್ಕ ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಇದೊಂದು ಸ್ವಲ್ಪ ತೆಂಗಿನಕಾಯಿ, ಹುಣಸೆಹಣ್ಣು, ಸಾರಿ ಹುಣಸೆಹಣ್ಣದು ಇದೇನಿದು ಅದೇನೋ ಗೊತ್ತಿಲ್ಲ, ಕಡ್ಡಿ, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಇವಿಷ್ಟು ನಮ್ಮ ರೆಸಿಪಿಗೆ ಬೇಕಾಗಿರುವಂಥ ಐಟಮ್ಸು. ಮಾಮೂಲಿ ನಾನು ಡೈಲಿ ಅಡುಗೆ ಮಾಡೋ ಕುಕ್ಕರೇ ಇಟ್ಕೊಂಡಿದ್ದೀನಿ. ಆ ಕುಕ್ಕರಿಗೆ ತರಕಾರಿ, ಕಾಳು, ಎಲ್ಲ ತರಕಾರಿನೂ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆಗಲೇ ತೋರಿಸಿದ ತರಕಾರಿ ಎಲ್ಲ ಹಾಕಿ ಹೆಸರುಬೇಳೆ ಒಂದು ಇಡಿಯಷ್ಟು ತೊಳೆದೇ ಹಾಕ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ಹಾಕಿದ್ರೆ ಅವರೆಕಾಳು ಹುಳಿಗೆ ಟೇಸ್ಟೇ ಬೇರೆ ಫ್ರೆಂಡ್ಸ್, ಸೂಪರಾಗಿ ಬರುತ್ತೆ. ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಇದನ್ನು ಕ್ಯಾಪ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಬೇಯಿಸ್ಕೊಂಡ್ರೆ ಸಾಕು, ಆರಾಮಾಗಿ ಬೆಂದ್ಕೊಳ್ಳುತ್ತೆ. ಆಮೇಲೆ ಬೇಯಿಸಿರೋ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಸೈಡಿಗೆ ತಗೋಬೇಕು. ಬೆಳ್ಳುಳ್ಳಿ ಕೈಗೆ ಸಿಗ್ತಾ ಇರಲಿಲ್ಲ, ಅದಕ್ಕೆ ಅದನ್ನು ಒಂದೆರಡು ನಾಲ್ಕು ತಗೊಂಡು ಸೈಡಿಗೆ ಬಿಟ್ಬಿಟ್ಟೆ. ಬೇಯಿಸಿರೋ ಕಾಳು ಸ್ವಲ್ಪ ಎತ್ತಾಕೊಂಡೆ ರುಬ್ಕೊಳ್ಳೋಕ್ಕೆ ಮಸಾಲೆಗೆ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ sambar ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಬೇಳೆ sambar ಪುಡಿನೇ ಹಾಕ್ಕೊಳ್ಳೋದು ಫ್ರೆಂಡ್ಸ್. ಖಾರದ ಪುಡಿಲೂ ಮಾಡ್ಬೋದು. ಖಾರದ ಪುಡಿ ಹಾಕಿ ಮಾಡ್ಕೊಂಡ್ರೆ ಜೀರಿಗೆ ಮೆಣಸು ಹಾಕಿ ರುಬ್ಕೊಳ್ಳೋದು ಅಷ್ಟೇ. sambar ಪುಡಿಲೇ ಜೀರಿಗೆ ಮೆಣಸೆಲ್ಲ ಹಾಕಿರ್ತಾರಲ್ಲ, ಅದಕ್ಕೆ ನಾನು ಎಕ್ಸ್ಟ್ರಾ ಜೀರಿಗೆ ಮೆಣಸೇನು ಹಾಕ್ಕೊಳಕ್ಕೆ ಹೋಗಲ್ಲ. ಮಸಾಲೆ ರುಬ್ಬಿ ಹಾಕ್ಕೊಂಡು ಚೆನ್ನಾಗಿ ಕಲಸಿ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಬಿಟ್ರೆ ನಮ್ಮ ಹುಳಿ sambar ರೆಡಿ ಆದಂಗೆ. ನನಗೆ ಖಾರ ಇನ್ನೂ ಬೇಕು ಅನ್ನಿಸ್ತು, ಅದಕ್ಕೆ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿರೋ ಖಾರದ ಪುಡಿ sambar ಪುಡಿ ಖಾರನೇ ಇಲ್ಲ, ಅದಕ್ಕೆ ಏನೇ ಅಡುಗೆ ಆಗಲಿ ಸ್ವಲ್ಪ ಖಾರ ಹೆಚ್ಚಾಗೇ ಇರಬೇಕು ನಮಗೆ ಹಳ್ಳಿ ಜನಕ್ಕೆ. ಇಷ್ಟೇ ಹುಳಿ sambar ರೆಡಿ. ಅದಕ್ಕೆ ಲಾಸ್ಟಲ್ಲಿ ಒಗ್ಗರಣೆ ಹಾಕಿದ್ರೇ ಫುಲ್ sambar ಕಂಪ್ಲೀಟ್ ಆಗೋದು. ಒಗ್ಗರಣೆಗೂ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ತಾರೆ, ನಾನೊಂದು ಸ್ವಲ್ಪ ಕಂಜೂಸಲ್ವಾ, ಅದಕ್ಕೆ ಹಾಕ್ಕೊಳ್ತಾಯಿಲ್ಲ. ಬರೀ ಸಾಸಿವೆ ಕರಿಬೇವು ಅಷ್ಟೇ ಹಾಕಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಹಾಕಿದ್ಮೇಲೂ ಒಂದು ಕುದಿ ಕುದಿಸ್ತ್ರೇನೆ ಅದು sambar ಕಂಪ್ಲೀಟ್ ಆಗೋದು. ಆಗಲೇ ಮಸಾಲೆ ರುಬ್ಬೇಕಾದ್ರೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊಂಡಿದ್ದೆ. ಹಂಗಾಗಿ ಒಗ್ಗರಣೆ ಎಲ್ಲ ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಮಿಕ್ಸ್ ಕೊಟ್ಬಿಟ್ರೆ ನಮ್ಮ ಹುಳಿ sambar ರೆಡಿ. ಮುದ್ದೆ, ಅವರೆಕಾಳು ಹುಳಿ, bajji, ಜೊತೆಗೆ ಗಂಡಪ್ಪ.
ಅಪ್ಪನ bajji.
ಹಾ ಹಾ Ravichandran fan, 6 packs seeing.
ನೋಡಕ್ಕೆ
ಮಳೆ ಫ್ರೆಂಡ್ಸ್, ಮಳೆ
ದೂರ
ಏನ್ ಪಟ ಪಟ ಸೌಂಡು ಎಷ್ಟು ಜೋರಾಗಿ ಬರ್ತೈತೆ ಅಪ್ಪ. ಮಳೆ ಬಂದ್ರೆ ಸಾಕಪ್ಪ ಅನ್ಸ್ಬಿಟ್ಟೈತೆ.
ಮತ್ತೆ
ಬಟ್ಟೆಗಳು ಮಾತ್ರ ಎತ್ತೋ ಪರಿಸ್ಥಿತಿ ಇಲ್ಲ.
ಸಾಕತ್ತಾಗದೆ.
ಸಖತ್ತಾಗೈತಾ? ಜೋರಾಗಿ ಹೇಳಪ್ಪಿ ಅದನ್ನೇ,
ಸೂಪರ್ ಆಗೈತೆ,
ಇನ್ನ ಜೋರಾಗಿ.
ಚೆನ್ನಾಗೈತೆ.
ಹಾ ಫ್ರೆಂಡ್ಸ್, ಈಗ 11 ಗಂಟೆ ರಾತ್ರಿ ಆಯ್ತು. ಮಳೆ ನಿಲ್ತೈತೆ, ವಿಡಿಯೋ ಮಾಡೋಣ ಒಂದ್ ಸ್ವಲ್ಪ ಅನ್ಕೊಂಡ್ರೆ ನಿಲ್ತಾನೆ ಇಲ್ಲ. ಜೋರ್ ಸೌಂಡು, ನಾನು ಮಾತಾಡೋ ಸಹ ಕೇಳಿಸಲ್ಲ. ಇವಾಗ ಒಂದ್ ಸ್ವಲ್ಪ ಸ್ಲೋ ಆಯ್ತು, ಕುಡುಕ್ ಕೇಳಿಸ್ತೈತೆ ಫ್ರೆಂಡ್ಸ್. ಅಪರೂಪಕ್ಕೆ ಮಳೆ ಬಂದೈತೆ. ಓಕೆ ಫ್ರೆಂಡ್ಸ್, ಈಗ ವಿಶ್ ಮಾಡ್ಬಿಡೋಣ ಎಲ್ಲರಿಗೂ. Pushpa sister hi, Suma sister hi, Aradhya hi, Poorvik 2 ವರ್ಷದ ಬರ್ತಡೆ 26ಕ್ಕೆ ಹಾಗೆ ಹೋಯ್ತಾ.
Hi. Hi. Hi.
Wish happy birthday for late wishes.
Wish happy birthday.
Vishalakshi sister hi, Veda Nagaraj ಅವರೇ ಹಾಯ್,
Hi. Hi.
Khadija Alija hi ಮಕ್ಕಳ, Geetha Keerthana Dhanalakshmi ಮೂವರ್ಗೂ hi, Jayashree sister hi, Savita ಅವ್ರದ್ದು 30ಕ್ಕೆ birthday, wish happy birthday sister.
Hi. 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 Wish happy birthday.
Asiya happy birthday, Monisha baby hi, Charunya hi, Vishruth hi,
Happy birthday. Hi. Hi. Hi.
ಜಪ್ರಲ್ಲ, ಇದು ಹೆಸರು ನನ್ ಕನ್ಫ್ಯೂಸ್ ಆಗ್ತಿದೆ. ಜಪ್ರಲ್ಲ ಸಿಸ್ಟರ್ ಹಾಯ್.
Hi.
ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much sister. Bye.
Bye, good night.